ಬೆಳೆಯುತ್ತಿರುವ ಕಲ್ಲಿನ ಬಸವ ಹೇಳುವುದೇ ಕಲಿಯುಗದ ಅಂತ್ಯವನ್ನ. ಕಾಲಜ್ಞಾನಿ ಶ್ರೀ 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 ವೀರಬ್ರಹ್ಮೇಂದ್ರ ಸ್ವಾಮಿಗಳು ಜೀವಿಸಿದ ಪುಣ್ಯಕ್ಷೇತ್ರ. ಆಹ್ಲಾದಕರ ಪ್ರಕೃತಿಯ ಸೌಂದರ್ಯದಿಂದ ಮನಸೆಳೆಯುತ್ತಿರುವ ಸ್ವರ್ಗ. ಕಾಗೆಗಳೇ ಇಲ್ಲದ ವಿಸ್ಮಯಕಾರಿ ಭೂಪ್ರದೇಶ. ಪ್ರಕೃತಿಯ ಮಡಿಲಿನಲ್ಲಿ ಹಲವಾರು ಗುಹೆಗಳ ಮಧ್ಯೆ ಏಕಮಾತ್ರ ಶಿವನ ವಿಗ್ರಹವಿರುವ ದೇವಾಲಯವೇ ಯಾಗಂಟಿ ಶ್ರೀ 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 ಉಮಾಮಹೇಶ್ವರ ಸ್ವಾಮಿ ದೇವಾಲಯ. ಈ ದೇವಾಲಯದ ಬಗ್ಗೆ ತಿಳಿಯುವ ಮೊದಲು ನಮ್ಮ Ningu Bro ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಸ್ನೇಹಿತರೆ ಮರೆಯಬೇಡಿ. ಯಾಗಂಟಿ ದೇವಾಲಯವನ್ನು ವಿಜಯನಗರ ಸಾಮ್ರಾಜ್ಯದ ದೊರೆಗಳಾದ ಸಂಗಮ ರಾಜವಂಶದ ಹರಿಹರ ಬುಕ್ಕರಾಯರು 15ನೇ ಶತಮಾನದಲ್ಲಿ ನಿರ್ಮಿಸಿದ್ದರು ಎನ್ನಲಾಗುತ್ತಿದೆ. ಒಂದು ದಂತಕಥೆಯಂತೆ ದೇವಾಲಯದ ಆವರಣದಲ್ಲಿರುವ ಗುಹೆಯಲ್ಲಿ ತಪಸ್ಸು ಮಾಡಿದ ಶ್ರೀ ಅಗಸ್ತ್ಯ ಮಹಾಮುನಿಗಳು ಇಲ್ಲಿ ಶ್ರೀ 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 ವೆಂಕಟೇಶ್ವರ ಸ್ವಾಮಿಗೆ ದೇವಾಲಯವನ್ನು ನಿರ್ಮಿಸಲು ನಿರ್ಧರಿಸಿದ್ದರು. ಆದರೆ ಅವರು ಪ್ರತಿಷ್ಠಾಪಿಸಲು ಬಯಸಿದ್ದ ತಾನೇ ಕೆತ್ತಿದ ವಿಗ್ರಹದ ಕಾಲ್ಬೆರಳ ಉಗುರು ಮುರಿದಿದ್ದರಿಂದ ಪ್ರತಿಷ್ಠಾಪಿಸಲಿಲ್ಲ. ಹತಾಶರಾದ ಋಷಿಗಳು ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾರೆ. ಭಗವಾನ್ ಪರಮೇಶ್ವರನು ಪ್ರತ್ಯಕ್ಷನಾಗಿ ಈ ಸ್ಥಳವು ಕೈಲಾಸದಂತಿದೆ, ಆದ್ದರಿಂದ ಇಲ್ಲಿ ನನ್ನನ್ನೇ ಪ್ರತಿಷ್ಠಾಪಿಸುವಂತೆ ಸೂಚಿಸುತ್ತಾರೆ. ಆಗ ಅಗಸ್ತ್ಯರು ಶಿವನನ್ನು ಅದೇ ಬಂಡೆಯ ಮೇಲೆ ಪಾರ್ವತಿ ಸಮೇತನಾಗಿ ಉಮಾಮಹೇಶ್ವರನಾಗಿ ಭಕ್ತರಿಗೆ ದರ್ಶನವನ್ನು ನೀಡುವಂತೆ ಪ್ರಾರ್ಥಿಸಿಕೊಳ್ಳುತ್ತಾರೆ. ಅದರಂತೆ ಶಿವನು ಪಾರ್ವತಿಯ ಜೊತೆ ಉಮಾಮಹೇಶ್ವರನಾಗಿ ಇಲ್ಲಿ ನೆಲೆಸುತ್ತಾರೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಯಾಗಂಟಿಯಲ್ಲಿ ಹಲವಾರು ವಿಶೇಷಗಳಿವೆ. ಅದರಲ್ಲಿ ಮೊದಲನೆಯದು ಕಲಿಯುಗದ ಅಂತ್ಯವನ್ನು ಸೂಚಿಸೋ ಕಲ್ಲಿನ ಬಸವ. ಇದು ದೇವಾಲಯದ ಎದುರಿನ ಮುಖಮಂಟಪದಲ್ಲಿದೆ. ಇದು ಸ್ವಯಂಭೂ ಎಂದು ಹೇಳಲಾಗುತ್ತಿದೆ. ಈ ವಿಗ್ರಹವು ನಿಜ ಬಸವನಂತೆ ಜೀವಕಳೆಯಿಂದ ತುಂಬಿದ್ದು, ಈ ನಂದಿಯು ವರ್ಷಕ್ಕೆ 1 ಇಂಚಿನಂತೆ 20 ವರ್ಷಗಳಿಂದ ಬೆಳೆಯುತ್ತಿದೆ.
ಇದನ್ನು ಭಾರತೀಯ ಪುರಾತತ್ವ ಇಲಾಖೆಯ ಸಮೀಕ್ಷೆಯು ದೃಢಪಡಿಸಿರುವುದು ಅತ್ಯದ್ಭುತ ವಿಷಯವಾಗಿದೆ. ಇಲ್ಲಿ 4 ಕಂಬಗಳ ಮಧ್ಯೆ ಸಣ್ಣದಾಗಿದ್ದ ಬಸವ ಇಂದು ಪ್ರದಕ್ಷಿಣೆ ಹಾಕಲು ಸಾಧ್ಯವಾಗದಷ್ಟು ಅಗಾಧವಾಗಿ ಬೆಳೆದಿದೆ. ಕಲಿಯುಗದ ಅಂತ್ಯಕ್ಕೆ ಈ ನಂದಿಯು ಬೃಹತ್ತಾಗಿ ಬೆಳೆದು ಜೀವ ಬಂದು ಘೋರವಾಗಿ ಕೂಗುತ್ತದೆ ಎಂಬುದು ಶ್ರೀ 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 ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಭವಿಷ್ಯವಾಣಿಯಾಗಿದೆ. ಇಲ್ಲಿನ ಮತ್ತೊಂದು ವಿಶೇಷವೆಂದರೆ ಮಲೆನಾಡಿನ ಪ್ರಕೃತಿಯಿಂದ ಹರಿದು ಬರುವ ನೀರು ಈ ದೇವಾಲಯದಲ್ಲಿನ ಸಣ್ಣ ನಂದಿ ಬಾಯಿಯಿಂದ ವರ್ಷವಿಡೀ ತೀರ್ಥದ ರೂಪದಲ್ಲಿ ಹರಿದು ಅದು ಇಲ್ಲಿನ ಅಗಸ್ತ್ಯ ಕೊಳವನ್ನು ಸೇರುತ್ತದೆ. ಈ ನೀರಿನಲ್ಲೇ ಅಗಸ್ತ್ಯ ಮುನಿಗಳು ಸ್ನಾನ ಮಾಡಿಕೊಂಡು ಶಿವನನ್ನು ಪೂಜಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಈ ನೀರು ಔಷಧಿಯ ಗುಣಗಳನ್ನು ಹೊಂದಿದ್ದು ಇದರಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಕಾಯಿಲೆಗಳು ನಿವಾರಣೆಯಾಗುತ್ತವೆ ಎಂಬುದು ಇಲ್ಲಿನ ಭಕ್ತರ ನಂಬುತ್ತಾರೆ. ಈ ನೀರು ಮುಂದೆ ಹರಿದು ದೇವಾಲಯದ ಮುಂದೆ ಇರುವ ಕೊಳಕ್ಕೆ ಸೇರುತ್ತದೆ. ಇಲ್ಲಿ ಭಕ್ತಾದಿಗಳು ಸ್ನಾನ ಮಾಡಿಕೊಂಡು ಶಿವನ ದರ್ಶನವನ್ನು ಮಾಡುವುದು ಇಲ್ಲಿನ ವಾಡಿಕೆ. ಯಾಗಂಟಿಯ ಮತ್ತೊಂದು ಆಶ್ಚರ್ಯಕರ ವಿಷಯವೆಂದರೆ ಇಲ್ಲಿ ಎಲ್ಲಿಯೂ ಕಾಗೆಗಳು ಕಾಣಿಸುವುದಿಲ್ಲ. ಒಮ್ಮೆ ಅಗಸ್ತ್ಯ ಮುನಿಗಳು ಶಿವನ ಕುರಿತು ತಪಸ್ಸು ಮಾಡುತ್ತಿರುವಾಗ ಇವರ ತಪಸ್ಸಿಗೆ ಕಾಗೆಗಳು ಅಡ್ಡಿಪಡಿಸುತ್ತಿರುತ್ತವೆ. ಇದಕ್ಕೆ ಕುಪಿತಗೊಂಡ ಮುನಿಗಳು ಕಾಗೆಗಳಿಗೆ ಇಲ್ಲಿಗೆ ಸುಳಿಯದಂತೆ ಶಾಪವನ್ನಿತ್ತರು ಎಂದು ಹೇಳಲಾಗುತ್ತದೆ. ಅಂದಿನಿಂದ ಇಂದಿನವರೆಗೂ ಇಲ್ಲಿ ಎಲ್ಲಿಯೂ ಕಾಗೆಗಳು ಹಾರಾಡುವುದನ್ನು ಇಲ್ಲಿನ ಭಕ್ತರು ಕಂಡಿರುವುದಿಲ್ಲ. ಯಾಗಂಟಿ ದೇವಾಲಯದ ಮುಖ್ಯ ಗೋಪುರವು 5 ಅಂತಸ್ತುಗಳನ್ನು ಹೊಂದಿದೆ. ಇದರೊಳಗೆ ರಂಗಮಂಟಪ, ಮುಖಮಂಟಪ, ಅಂತರಾಳವನ್ನು ಕಾಣಬಹುದು. ಬೇರೆಲ್ಲ ಶಿವನ ದೇವಾಲಯಗಳಲ್ಲಿ ಲಿಂಗದ ರೂಪದಲ್ಲಿ ಶಿವನನ್ನು ಪೂಜಿಸಲಾಗುತ್ತದೆ. ಆದರೆ ಇಲ್ಲಿ ಪರಮೇಶ್ವರನನ್ನು ಅರ್ಧನಾರೀಶ್ವರರ ವಿಗ್ರಹದಲ್ಲಿ ಪೂಜಿಸುವುದು ಇಲ್ಲಿನ ಮತ್ತೊಂದು ವಿಶೇಷವಾಗಿದೆ. ಯಾಗಂಟಿ ಕ್ಷೇತ್ರದಲ್ಲಿ ನೈಸರ್ಗಿಕವಾಗಿ ರೂಪುಗೊಂಡ ಗುಹೆಗಳು ನಮ್ಮನ್ನು ಬೆರಗುಗೊಳಿಸುತ್ತವೆ. ದೇವಾಲಯದ ಉತ್ತರಕ್ಕೆ ಶ್ರೀ ಅಗಸ್ತ್ಯ ಮಹಾಮುನಿಯ ಗುಹೆಯನ್ನು ಕಾಣಬಹುದು. 120 ಮೆಟ್ಟಿಲುಗಳಿರುವ ಈ ಗುಹೆಯಲ್ಲಿ ಶ್ರೀ ಅಗಸ್ತ್ಯ ಮಹಾಮುನಿಯು ಶಿವನನ್ನು ಕುರಿತು ತಪಸ್ಸು ಮಾಡಿದ್ದರು ಎಂದು ಹೇಳಲಾಗುತ್ತದೆ. ಈ ಗುಹೆಯ ಪಶ್ಚಿಮ ಭಾಗದಲ್ಲಿ ನೈಸರ್ಗಿಕವಾಗಿ ರೂಪ ತಳೆದ ಶಿವಲಿಂಗ ಮತ್ತು ಆದಿಶೇಷನ ಆಕಾರಗಳನ್ನು ಕಾಣಬಹುದು.
ಇಲ್ಲಿಂದ ಇತರ ಗುಹೆಗಳಿಗೆ ಮತ್ತು ವಿವಿಧ ಪುಣ್ಯಕ್ಷೇತ್ರಗಳಿರುವ ದೇಗುಲಗಳಿಗೆ ಸುರಂಗ ಮಾರ್ಗಗಳಿವೆ ಎಂದು ಸಹ ಹೇಳುತ್ತಾರೆ. ಯಾಗಂಟಿ ದೇವಾಲಯದ ಪ್ರವೇಶದ್ವಾರದ ಉತ್ತರಕ್ಕೆ ಶ್ರೀ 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 ವೆಂಕಟೇಶ್ವರ ಸ್ವಾಮಿಯ ಗುಹೆಯನ್ನು ಕಾಣಬಹುದಾಗಿದೆ. ಇಲ್ಲಿನ ಮೂಲ ದೇವಾಲಯದಲ್ಲಿ ಅಗಸ್ತ್ಯ ಮಹಾಮುನಿಗಳು ಪ್ರತಿಷ್ಠಾಪಿಸಬೇಕೆಂದಿದ್ದ ಕಾಲಬೆರಳಿನ ಉಗುರು ಮುರಿದಿರೋ ಪೂಜಿಸಲು ಸಲ್ಲದ ವೆಂಕಟೇಶ್ವರನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ಇದು ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇಗುಲ ನಿರ್ಮಾಣಕ್ಕೂ ಮುನ್ನ ಇಲ್ಲಿನ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿತ್ತು. ಈ ಸ್ಥಳವು ತಿರುಪತಿಗೆ ಪರ್ಯಾಯವಾಗಿದೆ ಎಂದು ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಕಾಲಾನುಕ್ರಮದಲ್ಲಿ ಉಲ್ಲೇಖಿಸಿದ್ದಾರೆ. ಇಲ್ಲಿನ ಪುಷ್ಕರಣಿಯ ಉತ್ತರಕ್ಕೆ ಮತ್ತೊಂದು ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಯ ಗುಹೆ ಇದೆ. ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಈ ಗುಹೆಯಲ್ಲಿ ಕಾಲಜ್ಞಾನವನ್ನು ಬರೆದಿದ್ದಾರೆ ಎಂದು ಭಕ್ತರು ನಂಬಿದ್ದಾರೆ. ಇದನ್ನು ಶಂಕರ ಗುಹೆ ಅಥವಾ ರೊಕ್ಕಲ ಗುಹೆ ಎಂದು ಕೂಡ ಕರೆಯುವುದುಂಟು. ನೀವು ಈ ಗುಹೆಯೊಳಗೆ ಹೋಗಬೇಕೆಂದರೆ ಬಗ್ಗಿ ಹೋಗಬೇಕಾಗುತ್ತದೆ. ಈ ಗುಹೆಯಿಂದ ಬನಗನಪಲ್ಲಿ ಪಟ್ಟಣದ ಸಮೀಪದಲ್ಲಿರುವ ರಹ್ವಾಲ ಬೆಟ್ಟದ ಗುಹೆಗಳಿಗೆ ಹೋಗಬಹುದು ಎಂದು ಹೇಳಲಾಗುತ್ತದೆ. ಆದರೆ ಈ ದಾರಿಯನ್ನು ಈಗ ಮುಚ್ಚಲಾಗಿದೆ. ಯಾಗಂಟಿಯ ಶ್ರೀ ಉಮಾಮಹೇಶ್ವರ ಸ್ವಾಮಿ ದೇವಾಲಯವು Andrapadesh ರಾಜ್ಯದ kurnool ಜಿಲ್ಲೆಯಲ್ಲಿನ ಬನಗಾನಪಲ್ಲಿ ಪಟ್ಟಣದಿಂದ 14 ಕಿಲೋಮೀಟರ್ ದೂರದಲ್ಲಿನ ಪಾತಪಾಡು ಗ್ರಾಮದ ಸಮೀಪದಲ್ಲಿರೋ ಒಂದು ಪುಣ್ಯಕ್ಷೇತ್ರವಾಗಿದೆ. ಇಂತಹ ಹಲವಾರು ವಿಶೇಷಗಳೊಂದಿಗೆ ಕಲಿಯುಗದ ಅಂತ್ಯವನ್ನು ಸೂಚಿಸುವ ನಂದಿ ಇರುವ ಯಾಗಂಟಿಯ ಪುಣ್ಯಕ್ಷೇತ್ರದ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತಾ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ವಿಶೇಷವಾದ ವಿಡಿಯೋಗಾಗಿ ನಮ್ಮ Ningu Bro ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದಿನ ವಿಶೇಷವಾದ ವಿಡಿಯೋದಲ್ಲಿ ಭೇಟಿಯಾಗೋಣ. Until bye.